ಅಮೆರಿಕದಲ್ಲಿ ಪೊಲೀಸ್ ಕಾರು ಡಿಕ್ಕಿಯಾಗಿ ಮೃತಪಟ್ಟಿದ್ದ ಭಾರತೀಯ ವಿದ್ಯಾರ್ಥಿನಿ ಜಾಹ್ನವಿ ಕಂದುಲಾ ಕುಟುಂಬಕ್ಕೆ ಈಗ 262 ಕೋಟಿ ರೂಪಾಯಿ ಭಾರೀ ಪರಿಹಾರ ಘೋಷಣೆಯಾಗಿದೆ. 2023ರ ಜನವರಿಯಲ್ಲಿ ಪೊಲೀಸ್ ಅಧಿಕಾರಿ ಕೆವಿನ್ ಡೇವ್ ಮಾದಕ ವಸ್ತು ಸೇವನೆ ಮಾಡಿ ಫೋನ್ನಲ್ಲಿ ಮಾತನಾಡುತ್ತಾ ಅತಿ ವೇಗವಾಗಿ ಕಾರು ಚಲಾಯಿಸಿ ರಸ್ತೆ ದಾಟುತ್ತಿದ್ದ ಜಾನ್ವಿಗೆ ಡಿಕ್ಕಿ ಹೊಡೆದಿದ್ದರು. 25 ಮೈಲು ವೇಗದ ಮಿತಿಯ ರಸ್ತೆಯಲ್ಲಿ ಬರೋಬ್ಬರಿ 74 ಮೈಲು ವೇಗದಲ್ಲಿ ಕಾರು ಚಲಾಯಿಸಿದ್ದು ಈ ಭೀಕರ ದುರಂತಕ್ಕೆ ಕಾರಣವಾಗಿತ್ತು. ಅಪರಾಧಿ ಅಧಿಕಾರಿಯನ್ನು ಈಗಾಗಲೇ ಕೆಲಸದಿಂದ ವಜಾಗೊಳಿಸಲಾಗಿದ್ದು, ಈ ಪ್ರಕರಣ ಅಮೆರಿಕ ಇತಿಹಾಸದಲ್ಲೇ ಅತಿ ದೊಡ್ಡ ಆರ್ಥಿಕ ಇತ್ಯರ್ಥಗಳಲ್ಲಿ ಒಂದಾಗಿದೆ. ಈ ದೊಡ್ಡ ಮೊತ್ತದ ಪರಿಹಾರವು ಮಗಳನ್ನ ಕಳೆದುಕೊಂಡ ಕುಟುಂಬದ ನೋವಿಗೆ ಸ್ವಲ್ಪ ಮಟ್ಟದ ಸಾಂತ್ವನ ನೀಡಲಿದೆ ಎಂದು ಸಿಯಾಟಲ್ ನಗರ ಅಟಾರ್ನಿ ತಿಳಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.